ಚೆನ್ನಾಗಿ ಕಟ್ಟಬೇಕು. ಈಗ ಯಾರ್ಯಾರು ಹೋಗಿದಾರೋ ಹೋಗಿದ್ದಾರೆ, ಅವ್ರು ಯಾರ್ಯಾರು ಬರೋರಿದ್ದಾರೋ ಗೊತ್ತಿಲ್ಲ. ಆದ್ರೆ ನಿಮ್ಮೂರಿನಲ್ಲಿ ನೀವೇ ನಿರ್ಣಯ ಮಾಡಿ ನಮ್ಮ ಪಕ್ಷವನ್ನ ಚೆನ್ನಾಗಿ ಕಟ್ಟೋದಕ್ಕೆ ಪ್ರಯತ್ನ ಮಾಡಿ. ಹೋದವ್ರು ಹೋಗ್ಲಿ, ನಾವು ಇದ್ದವರೇ ಗಟ್ಟಿ ಮಾಡ್ತೀವಿ ಅಂತ ಆದ್ರೆ ನೀವೇ ಮಾಡ್ರಿ ಅದನ್ನು. ನೀವು ಮಾಡ್ರಿ ಅದು. ನಿಮ್ಮ ಜವಾಬ್ದಾರಿ ಜಾಸ್ತಿ ಇದೆ, ಮುಂಡಗೋಡದಲ್ಲಿ ಜವಾಬ್ದಾರಿ ಜಾಸ್ತಿ ಇದೆ. ನಾವು ಅಧಿಕೃತವಾಗಿ ಬಿಜೆಪಿಯ ಶಾಸಕರು, ಆದ್ರೆ ಅಷ್ಟೇ ಅಧಿಕೃತವಾಗಿ ಕಾಂಗ್ರೆಸ್ಸಿನ ಶಾಸಕರಾಗಿರುವಂತವರಿಗೆ ಹೇಳಿದ್ದೇವೆ. ನಮ್ಮ ಯಲ್ಲಾಪುರ ಕ್ಷೇತ್ರ, ಮುಂಡಗೋಡು ಕ್ಷೇತ್ರದ ಶಾಸಕರಿಗೆ, ಪ್ರಜಾಪ್ರಭುತ್ವಕ್ಕೆ ಶೋಭೆ ಗೌರವ ತರೋದಲ್ಲ ಇದು ನಿಮ್ಮ ಈ ನಡವಳಿಕೆ. ರಾಜ್ಯಸಭೆ ಚುನಾವಣೆಗೆ ಓಟ್ ಹಾಕೋದಿಲ್ಲ, ನಮ್ಮ ಪಕ್ಷದ ಯಾವ ಚಟುವಟಿಕೆ ನೀವು ಭಾಗಿಯಾಗೋದಿಲ್ಲ. ಮೋದಿ ಪ್ರಧಾನಿ ಆಗಬೇಕು ಅಂತ ನಡೆದಂತ ಚುನಾವಣೆಯಲ್ಲಿ ನೀವು ನಮ್ಮ ವಿರುದ್ಧ ಮಾಡ್ತೀರಿ. ಪಕ್ಷ ಒಪ್ಪಿಗೆ ಆಗೋದಿಲ್ಲ ಅಂದ್ರೆ, ತತ್ವ ಸಿದ್ಧಾಂತ ಒಪ್ಪಿಗೆ ಆಗೋದಿಲ್ಲ ಅಂದ್ರೆ ರಾಜೀನಾಮೆ ಕೊಡಬೇಕು, ಚುನಾವಣೆ ಎದುರಿಸಬೇಕು. ನಾವು ಭಾರತೀಯ ಜನತಾ ಪಾರ್ಟಿಯವರು ಚುನಾವಣೆ ಎದುರಿಸಲಿಕ್ಕೆ ತಯಾರಿದ್ದೀವಿ. ಜನ ರಾಜೀನಾಮೆ ಕೊಡ್ರಿ, ರಾಜೀನಾಮೆ ಕೊಟ್ಟು ಚುನಾವಣೆ ಎದುರಿಸ್ರಿ. ನೀವು ಗೆದ್ದಿದ್ದು ಬಿಜೆಪಿಯ ಸಿಂಬಲ್ ಮೇಲೆ. ನಮಗೆ ನೀವು ರಾಜೀನಾಮೆ ಕೊಡಿ ಅಂತ ಹೇಳುವ ಅಧಿಕಾರ ಇದೆ, ಯಾಕಂದ್ರೆ ನೀವು ನಮ್ಮ ಜೊತೆಗಿಲ್ಲ. ನೀವು ನಿಮ್ಮ ಹಿಂಬಾಲಕರ ಮೂಲಕ ಬಿಜೆಪಿ ಉಚ್ಚಾಟಿಸಲಿ ಅಂತ ಹೇಳಿದ್ರೆ ಏನ್ರಿ? ಜನರಿಂದ ಆಯ್ಕೆ ಆದವರು ಜನರ ಮಧ್ಯೆ ಹೋಗ್ಬೇಕು ನಾವು. ಅವರಿಗೆ ಉಚ್ಚಾಟನೆ ಮಾಡಿದ್ರೆ ತಮ್ಮ ಸ್ಥಾನ ಉಳಿಯುತ್ತೆ, MLA ಸ್ಥಾನ ಉಳಿಯುತ್ತೆ. ಹಾಗಾಗಿ ನಾವು ಉಚ್ಚಾಟನೆ ಮಾಡಲಿ ಅಂತ ಹೇಳೋದು. ಉಚ್ಚಾಟನೆ ಮಾಡಿ ಅಂತ ಹೇಳೋದು ಯಾಕೆ ಅಂತ ಕೇಳಿದ್ರೆ, MLA ಸ್ಥಾನ ಆಗ್ಬೇಕಲ್ಲ, ಚುನಾವಣೆ ಆದ್ರೆ ಏನಾಗುತ್ತೆ ಅಂತ ಗೊತ್ತಿದೆ ಅವರಿಗೆ. ಹಾಗಾಗಿ ರಾಜೀನಾಮೆ ಕೊಡ್ಲಿಕ್ಕೆ ಧೈರ್ಯ ಇಲ್ಲ ಅವರಿಗೆ. ನಮಗೆ ಧೈರ್ಯ ಇದೆ, ನಾವು ಎದುರಿಸ್ತೇವೆ. 18,000 ಲೀಡ್ ಬಂದಿದೆ. ಮುಂದಿನ ಚುನಾವಣೆ ಆಗಲಿ, ಇನ್ನಷ್ಟು ಹೆಚ್ಚು ದಾಖಲೆ ಮತದಿಂದ ನಾವು ಈ ಕ್ಷೇತ್ರ ಗೆಲ್ತೇವೆ ಅನ್ನೋ ವಿಶ್ವಾಸ ಕಾರ್ಯಕರ್ತರಿಗಿದೆ, ನಮಗಿದೆ. ನಾವು ಗೆಲ್ಲೋಣ. ನಾವು ಪಕ್ಷವನ್ನು ಬಲಪಡಿಸೋಣ. ನಮ್ಮ ಬೂತ್ನಲ್ಲಿ, ನಮ್ಮ ಶಕ್ತಿ ಕೇಂದ್ರದಲ್ಲಿ, ಮಹಾಶಕ್ತಿ ಕೇಂದ್ರದಲ್ಲಿ ನಮ್ಮೆಲ್ಲ ಮೋರ್ಚಾಗಳು, ಮಂಡಲದ ಪದಾಧಿಕಾರಿಗಳು, ನಾವೆಲ್ಲ ಗಟ್ಟಿಯಾಗಿ ಕೆಲಸ ಮಾಡೋಣ. ನಮ್ಮ ಜನಪರವಾದ ನಮ್ಮ ನಾಯಕತ್ವವನ್ನು ಬೆಳೆಸ್ಕೊಳ್ಳೋಣ, ಜನರ ಕಷ್ಟ ಸುಖಕ್ಕೆ ಸ್ಪಂದಿಸೋಣ. ನಾನು ನಿಮ್ ಜೊತೆಗಿದ್ದೇನೆ. ಈಗ ನಿಮಗೆ ಅನ್ಯಾಯ ತೊಂದರೆ ತೊಡಕು ಆಗದೆ ಇರುವಂತೆ ನೋಡಿದ್ದೇನೆ. ಅಧಿಕಾರಿಗಳಿಗೆ ಮೊನ್ನೆ ನಾನು ಹೇಳಿದ್ದೇನೆ, ಕಾನೂನು ಎಲ್ಲರಿಗೂ ಒಂದೇ ಇದೆ. ಕಾಂಗ್ರೆಸ್ನವ್ರಿಗೆ ಬೇರೆ ಕಾನೂನು, ಬಿಜೆಪಿ ಬೇರೆ ಕಾನೂನು, JDS ಬೇರೆ ಕಾನೂನು ಅಂತ ನಮ್ಮಲ್ಲಿಲ್ಲ. ನಾವು ಒಂದೇ ಸಂವಿಧಾನ ಒಪ್ಕೊಂಡಿದ್ದೇವೆ, ಒಂದೇ ಕಾನೂನು ಅಡಿಯಲ್ಲಿ ನಾವೆಲ್ಲ ಇದ್ದೇವೆ. ಯಾವುದಾದ್ರೂ ಕಾರಣಕ್ಕೆ ತಾರತಮ್ಯ ಆದ್ರೆ ಬಿಜೆಪಿಯವರು ನಾವು ಸುಮ್ಮನೆ ಇರೋದಿಲ್ಲ ಅನ್ನೋ ಮಾತನ್ನು ಅಧಿಕಾರಿಗಳಿಗೆ ನಾನು ಹೇಳಿದ್ದೇನೆ.
ಪಕ್ಷವನ್ನು ಬಲಪಡಿಸೋಣ. ಮುಂದಿನ ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಯಾವ ಚುನಾವಣೆ ಬರ್ತಾ ಇದೆಯೋ ಅದನ್ನು ಎದುರಿಸೋಣ. ನಾವು ಗೆದ್ದು ಒಳ್ಳೆಯ ಆಡಳಿತವನ್ನು ಜನತೆಗೆ ಕೊಡೋದಕ್ಕೆ ನಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡೋಣ. ನಾನು ಎನ್.ಎಸ್. ಹೆಗಡೆ ಅವರು, ನಮ್ಮ ಜಿಲ್ಲಾ ಅಧ್ಯಕ್ಷರು ಮತ್ತು ತಂಡದವರು, ಶಿವಾಜಿ ನರಸಾನಿ ಅವರು ಇದ್ದಾರೆ, ಗುರುಪ್ರಸಾದ್ ಇದ್ದಾರೆ, ನಮ್ಮ ಎಲ್ಲ ಪ್ರಮುಖರು ಇದ್ದಾರೆ, ಅಶೋಕ್ನಿಂದ ಹಿಡ್ಕೊಂಡು ನಮ್ಮ ಬೇರೆ ಬೇರೆ ಎಲ್ಲ ಜಿಲ್ಲಾ ಮಟ್ಟದ ಪದಾಧಿಕಾರಿಗಳಿದ್ದಾರೆ. ನಾನು ನಮ್ಮವರ ಎಲ್ಲ ಜಿಲ್ಲಾ ಟೀಮಿನವರಿಗೆಲ್ಲ ಅಭಿನಂದನೆ ಸಲ್ಲಿಸ್ತೇನೆ. ಬಹಳ ಒಳ್ಳೆ ಕೆಲಸ ಆಗಿದೆ. ಎಲ್.ಟಿ. ಪಾಟೀಲ್ ಉಪಾಧ್ಯಕ್ಷರಾಗಿ ಅವರು ಇದ್ದಾರೆ. ಜಿಲ್ಲಾ ಟೀಮಿಂದ ಒಳ್ಳೆ ಚುನಾವಣೆ ಕೆಲಸ ಆಗಿದೆ. ನಾನು ವಿಶೇಷವಾಗಿ ನಾವು ಮುಂಡಗೋಡು ನಮ್ಮ ಮಂಡಲ ಅಧ್ಯಕ್ಷರು ಮಂಜುನಾಥ್ ಪಾಟೀಲ್ಗೆ ಅಭಿನಂದನೆ ಸಲ್ಲಿಸ್ತೇನೆ. ಬಹಳ ಒಳ್ಳೆ ರೀತಿಯಲ್ಲಿ ಚುನಾವಣೆಯನ್ನ ಮಾಡಿದ್ದಾರೆ. ಒಬ್ಬ ಸಂಘಟನೆಯ ನಾಯಕನಾಗಿ, ಕಾರ್ಯಕರ್ತನಾಗಿ ಚುನಾವಣೆಯನ್ನ ನಿಮ್ಮೆಲ್ಲರ ವಿಶ್ವಾಸವನ್ನು ತೆಗೆದುಕೊಂಡು ಮುನ್ನೆ